6 ಬಾರಿ ಶಾಸಕರು ಹೌದಿಲ್ರಿ ಸರ್ ನೀವು? 6 ಬಾರಿ ಶಾಸಕರು, 1 ಬಾರಿ ಸಂಸದರು. ಆದರೂ ಇನ್ನೂ ನಿಮ್ಗೆ ಸಚಿವ ಸ್ಥಾನ ಕೊಟ್ಟಿಲ್ಲ. ಅದೇ ಸೇಮ್ ಎಲಿಜಿಬಿಲಿಟಿ, ಕ್ರೆಡಿಬಿಲಿಟಿ ನಿಮಗೂ ಅಪ್ಲೈ ಆಗುತ್ತಿಲ್ರಿ ಸರ್?
ಇರಲಿ, ಒಂದು ಸಂವಿಧಾನ ಓದಿದ್ರಾ?
ಹಾಂ ಸರ್.
ಸಂವಿಧಾನದಲ್ಲಿ ಇಷ್ಟು ಸಾರಿ ಶಾಸಕರಾದವರು, ಇಷ್ಟು ಸಲ MP ಆದವರು ಮಂತ್ರಿ, ಪ್ರಧಾನಮಂತ್ರಿ ಆಗ್ಬೇಕಂತ ಬರೆದಿಟ್ಟಿಲ್ಲ. ಅಲ್ಲಿ ಎಸ್, ಅದು ಸಂಪ್ರದಾಯ.
ಅನುಭವಕ್ಕೊಂದು ಬೆಲೆ ಇರುತ್ತೆ ರೀ ಸರ್.
ಸಂಪ್ರದಾಯ ಬೇರೆ, ಇದು ಬೇರೆ.
ಸಂಪ್ರದಾಯ ಅಲ್ಲ ಸರ್, ಅರ್ಹತೆ.
ಅದಕ್ಕೆ ಬರ್ತೇನೆ.
ಹಾಂ,
I will come to that. ಅದಕ್ಕೆ ಯಾರು ಬೇಕಾದ್ರು, ಈ Kumaraswamy first time MLA become a chief minister.
ಭಾಳ ತ್ಯಾಗಮೂರ್ತಿ ಸರ್ ನೀವು, ಭಾರಿ ಭಾರಿ ತ್ಯಾಗ ಸರ್ ನಿಮ್ದು.
ಹಾಂ, ಅಲ್ಲಿ first time MLA, first time chief minister
ಅಂದ್ರೆ ನಿಮ್ಗೇನು ಒಟ್ಟು
ಆಗಲಿಲ್ವಾ? ಆಮೇಲೆ Modi first time MP, prime minister.
Sir, ನೀವು ಮುಖ್ಯಮಂತ್ರಿ ಅಬಿಲಿಟಿ ಇರುವಂತಹ
ಅದೇ ಒಬ್ಬೊಬ್ರಿಗೆ ಟೈಮ್ ಇರೋ, ಒಬ್ಬೊಬ್ರಿಗೆ ಇಲ್ಲ, ಸಿಗೋದಿಲ್ಲ. ಈಗ ಉದಾಹರಣೆ ರಾಮಕೃಷ್ಣ ಹೆಗಡೆ ಅವರು ಪ್ರಧಾನಮಂತ್ರಿ ಆಗಬೇಕಾಗಿತ್ತು, ಅಷ್ಟು ಅನುಭವ ಇರೋರು.
ಈಗ
ಬಟ್ ಅನ್ಫಾರ್ಚುನೇಟ್ಲಿ ಪ್ರಧಾನಮಂತ್ರಿ ಆಗಲಿಲ್ಲ, ಸೆಂಟ್ರಲ್ ಮಿನಿಸ್ಟರ್ ಆಗ್ಬೇಕಾದ್ರೆ ಒದ್ದಾಡಿ ಹೋಗ್ಬಿಟ್ರು. ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಹಜವಾಗಿ ಕಾಂಗ್ರೆಸ್ ಪಾರ್ಟಿಯಲ್ಲಿ ಅವರು ಮುಖ್ಯಮಂತ್ರಿ ಆಗಬೇಕು, ಆದರೆ ಆಗಕ್ಕಾಗಲಿಲ್ಲ. ಅದೇ ಥರದ ಉದಾಹರಣೆಗಳು ಸಾಕಷ್ಟಿದ್ದಾವೆ ರಾಜಕಾರಣದಲ್ಲಿ. ಯಾರ್ಯಾರು ಏನೇನು ಆಗ್ಬೇಕತ್ತು ಆಗೋದಿಲ್ಲ, ಯಾರ್ಯಾರು ಏನೇನೋ ಆಗ್ತಾರೆ, ಆಗಬಹುದು.
ಹೋಲಿ ಇನ್ನೂ 2.5 ವರ್ಷದಾಗ ಆಗ್ತಿರ್ರಿ ಸರ್.
ಇದು ಮುಖ್ಯಮಂತ್ರಿಗಳಿಗೆ ಪಕ್ಷದ ವರಿಷ್ಠ ಮಂಡಳಿ ಬಿಟ್ಟಿದ್ದಲ್ಲ, ನಾನು ನಾಳೆ ಆಗ್ಬಿಡ್ತೀನಿ ಅಂತ ಹೇಳೋಕ್ಕಾಗತ್ತಾ? ಈಗ ಅದಕ್ಕೆ ಮುಖ್ಯಮಂತ್ರಿಗಳು ನನ್ನನ್ನು ಮಂತ್ರಿ ಮಾಡಲಿಕ್ಕೆ ಆಗಲಿಲ್ಲ, but they want to utilise my service. ಅದಕ್ಕೆ ಅವರೀಗ ನನ್ನನ್ನು ಆರ್ಥಿಕ ಸಲಹೆಗಾರನಾಗಿ ಮಾಡಿದ್ದಾರೆ. ಹಲವಾರು ಸಲಹೆಗಳನ್ನ ಕೊಡ್ತಾ ಇದ್ದೇನೆ, ಹಲವಾರು ಬದಲಾವಣೆಗಳನ್ನ ತರ್ತಾ ಇದ್ದೀವಿ. ಆಮೇಲೆ ಆಡಳಿತದಲ್ಲಿ ಈ ಎಸ್ಪೆಷಲಿ ಈ ವರ್ಗಾವಣೆ ಇವೆಲ್ಲ ನಿಲ್ಲಬೇಕು, ಅದಕ್ಕೆಲ್ಲವನ್ನು ಬದಲಾವಣೆ ತರ್ತೇವೆ. ಮುಂದಿನ 3 ವರ್ಷದಲ್ಲಿ Siddaramaiah will give a good governance.
ಬದಲಾವಣೆ ಎದ್ರಲ್ಲಿ ತರ್ತೀರಿ ಸರ್? ಗವರ್ನೆನ್ಸ್ ಅಲ್ಲ ಅಥವಾ ಸಚಿವ ಸಂಪುಟದಲ್ಲ ಅಥವಾ ಯಾವ ಥರ ಬದಲಾವಣೆ ಸರ್
ಸಚಿವ ಸಂಪುಟದಲ್ಲಿ ಬದಲಾವಣೆ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ, ಅದು ಅವ್ರು ಹೇಳಬೇಕು.
ಆಗಬೇಕೋ ಬ್ಯಾಡ್ರಿ ಸರ್? ಯಾಕಂದ್ರೆ ಕೆಲವೊಂದು ಶಾಸಕರು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ, ಕೆಲವರು ಸಚಿವರು ನಮ್ಮ ಎಕ್ಸ್ಪೆಕ್ಟೇಷನ್ಸ್ ತಕ್ಕಾಗೆ ಕೆಲಸ ಮಾಡ್ತಾ ಇಲ್ಲ ಅಂತ.
ಅಲ್ಲ, ಆಗಬೇಕೋ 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 ಬೇಡವೋ ಅಂತ ಕೇಳಿದರೆ ವೈಯಕ್ತಿಕವಾಗಿ ನನಗೆ ಆಗಲಿ ಅಂತೀವಿ. ಆದಾಗ ನನಗೊಂದು ಅವಕಾಶ ಕೊಡಲಿ ಅಂತ ಹೇಳ್ತೇನೆ, ಏನು ತಪ್ಪೇನಿಲ್ಲ. ಯಾರಿಗೆ ಈಗ ನೀವು ಮುಖ್ಯಮಂತ್ರಿ ಆಗಿರಿ ಅಂತ, ಎಸ್ I am eligible. ನಾಳೆ ನೀವು ಪ್ರೈಮ್ ಮಿನಿಸ್ಟರ್ ಯಾಕೆ ಆಗ್ಬೋದ್ರ? ಎಸ್ I am eligible. ನೀವು ಆಗ್ಬೋದು, ನೀವು ಆಗಬಾರ್ದು ಅಂತಿದೆಯಾ? ಆದರೆ ಅದು ಮುಖ್ಯವಲ್ಲ, ಅದನ್ನು ಅವರು ತೀರ್ಮಾನ ಮಾಡ್ತಾರೆ. ಆದರೆ ಪಕ್ಷದಲ್ಲಿ ಎಲ್ಲರಿಗೂ ಒಂದು ಅವಕಾಶ ಕೊಡಬೇಕು ಅಂದರೆ ಒಂದಿಷ್ಟು ಅರ್ಹತೆ, ಅನುಭವ ಇರುವಂಥವ್ರಿಗೆ ಕೊಟ್ಟರೆ ಇನ್ನೂ ಹೆಚ್ಚಿನ ಒಳ್ಳೆಯ ಆಡಳಿತ ನಡೆಸೋಕ್ಕಾಗುತ್ತೆ. ಅದು ಪಕ್ಷಕ್ಕೆ ಬಿಟ್ಟಂಥ ವಿಚಾರ.
ಜಮೀರ್ ಅಹಮದ್ ಖಾನ್ ಬಗ್ಗೆ ಒಂದು ಮಾತು ಹೇಳ್ತೆ, ದಿಲ್ದಾರ್ ಮನುಷ್ಯ ಅವ, ಭಾರಿ ದಿಲ್ದಾರ್ ಮನುಷ್ಯ ಅಂತ ತಾವು ಹೇಳ್ತಿದ್ರು, ನಾ ಕೇಳಿಸ್ಕೊಂಡು.
ಹೌದು,
ಈ ಪದೇ ಹೇಳ್ರಿ ಸರ್.
ಹೇಳೋದಕ್ಕೆ ಕಾರಣ ಇದೆ, ಹೇಳ್ತೀನಿ ನೋಡಿ. ಜಮೀರ್ ಅಹಮದ್ಗೆ ನಾನು ತೀರಾ ನನಗೇನು ಹೆಚ್ಚಿನ ಪರಿಚಯ ಹೆಚ್ಚಿನ ಇಲ್ಲ. ಇತ್ತೀಚಿನ ದಿನಗಳಲ್ಲಿ 10 ವರ್ಷದಲ್ಲಿ ಅವನು ನೋಡಿದಾಗ ಬಡವ್ರ ಬಗ್ಗೆ ಕಳ್ಕಳಿ ಇದೆ ಅವನಿಗೆ.
ಹ್ಞೂ ಹ್ಞೂ
ಯಾರಿಗೆ ಹೋದರೂ ಏನಾರ ಕಷ್ಟ ಸುಖ ಆದರೆ ಅಲ್ಲೇ ಒಂದು 20,000 50,000 ಲಕ್ಷ ಹಿಂಗೆ ಕೊಟ್ಟು ಬಂದುಬಿಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಯಾರೂ ಹಂಗೆ ಕೊಡಲ್ಲ. ಅವನಿಗೆ ಹೃದಯ ಇದೆ, ಕೊಡಬೇಕನ್ನಂತ ಹೃದಯ ಇದೆ.
ಹ್ಞೂ ಹ್ಞೂ
ಈಗ ಉದಾಹರಣೆಗೆ ಯಾರೋ ಯಾವುದದು ಚಾಮರಾಜಪೇಟೆಯಲ್ಲಿ ಈ ಆಕಳ ಅಂತೀವಲ್ಲ ನಾವು, ಇಲ್ಲಿ ಹಸು ಅಂತೀವಲ್ಲ, ಆ ಹಸುಗಳು ಕೆಚ್ಚಲಕ್ಕೆ ಹೋದ್ಬಿಟ್ರು.
ಹ್ಞೂ ಹಸು. ಹ್ಞೂ
ಪಾಪ ಹೋಗಿ ಅವನೇ ಸ್ವತಃ ಕೊಡಿಸಿ ಬಂದ.
ಹ್ಞೂ
ಯಾರೋ ಒಂದಿಷ್ಟು ಜನ ಅಲ್ಲಿ ಹೊಸಪೇಟೆಯಲ್ಲಿ ತೊಂದರೆ ಆಯಿತು, ಹೋಗಿ ಅವ್ರಿಗೆ ಹಾಸ್ಪಿಟ್ಲಿಗೆ ದುಡ್ಡು ಕೊಟ್ಟು ಬಂದ. ಮಾನವೀಯತೆ ಕೆಲಸಗಳನ್ನು ಅವನು ಮಾಡ್ತಾನೇ ಇದ್ದಾನೆ. ಇದು ಒಂದಲ್ಲ 20 ಉದಾಹರಣೆ ಕೊಡಬಲ್ಲೆ. ಅವನಿಗೆ ದಿಲ್ದಾರ್ ಅಂದ್ರೇನು, ಹೃದಯ ಇದೆಯಪ್ಪ ಅವನಿಗೆ ಅಂತ ನಾನು ಹೇಳಿದೆ.
ಹ್ಞೂ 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 ಅಲ್ಲ, ತಪ್ಪೇನಿಲ್ಲ ಸರ್.
ಇದರಲ್ಲಿ ತಪ್ಪೇನಿದೆ? ಭಾಳ ಮಂದಿ ತಾಕ, ಆಮೇಲೆ ಭಾಳ ಮಂದಿ ತಾಕ ಹಣ ಇದೆ, ಒಬ್ಬನು 5 ರೂಪಾಯಿ ಕೊಡೋದಿಲ್ಲ. ಆಮೇಲೆ ಫ್ರೆಂಡ್ಶಿಪ್ಪಲ್ಲಿ he ready to help anybody.
ಹ್ಞೂ ಹ್ಞೂ ಆದ್ರೆ ಇತ್ತೀಚೆಗೆ ಮಂತ್ರಿ ಆದ್ಮೇಲೆ ಒಂದು ಸ್ವಲ್ಪ not reachable ಆಗ್ಯಾರ ರೀ ಸರ್ ಅವರು.
ಯಾರು ಅದು ನನಗೆ ಗೊತ್ತಿಲ್ಲ.
ಅವರೇ. ಹ್ಞೂ ಅವರೇ.
ನನಗೆ ಅಲ್ಲಿ ನನಗೆ ಗೊತ್ತಿಲ್ಲ ನಾಟ್ ರೀಚಬಲ್ ಆಗ್ಯಾರ ಅಂತ ನಾನು ಹೆಂಗೆ ಹೇಳಿ?
ಹ್ಞೂ ಹ್ಞೂ
ಅಲ್ಲಿ ನನಗೆ ಗೊತ್ತಿಲ್ಲ ಅಂದೆ, ಅದು not reachable ಆಗ್ಯಾರ ಇಲ್ಲ ಅಂತ ಗೊತ್ತಿಲ್ಲ.
ಹ್ಞೂ ಅಲ್ಲ, ಜನರದ್ದು, ಯಾಕಂದ್ರೆ ಜನರ ಅಭಿಪ್ರಾಯ ಹೇಳ್ತೀವಿ, ಅದು ನಿಮ್ಮ ಪರ್ಸ್ನಲ್ ನಿಮ್ಮ ಅಭಿಪ್ರಾಯನೇ.
ಇರ್ಬೋದು, ಕೆಲಸದ ಒತ್ತಡದ ಮೇಲೆ ಇರ್ಬೋದು.
ಸರ್, ಸಿದ್ದರಾಮಯ್ಯನವರ ಅಕ್ಕಪಕ್ಕ ಇರುವಂತಹ ಜನ ಈಗ ಒಂಥರ ಅವರನ್ನ ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ಈಗ ಉದಾಹರಣೆಗೆ ಸರ್, ಕಾಲ್ತುಳಿತ ಪ್ರಕರಣ ಅಲ್ಲ, ಗೋವಿಂದರಾಜ ಅವ್ರನ್ನ ಇದು ಮಾಡಿದ್ರು. ಸೊ ಅಕ್ಕಪಕ್ಕ ಇರೋರು ಅವ್ರನ್ನ ಒಂದು ಸ್ವಲ್ಪ ಮಿಸ್ಗೈಡ್ ಮಾಡ್ತಿದ್ದಾರೆ ಅನ್ನೋದು ಆಗಾಗ ಆಗಾಗ ಕೇಳಿ ಬರ್ತದೆ ರೀ ಸರ್.
ನೋಡಿ, ಇವು
ನೀವು ಅಕ್ಕಪಕ್ಕ ಇದ್ದೀರಾ ಇಲ್ರಿ ಸರ್? ಅವ್ರ ಪಕ್ಕ ಅಕ್ಕ
ನಾನು ಎಲ್ಲಿ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ, ನಾನು I am in the middle.
ಅಕ್ಕಪಕ್ಕ ಇಲ್ಲ.
ಸುಮ್ಮನೆ ಹೋಗಿ ಕೂದ್ರಲ್ಲ ನಾನು. ಕೆಲವು ಜನ ಸುಮ್ಮನೆ ಹೋಗಿ ಕೊಡ್ತಾನೆ ಇರ್ತಾರೆ, ಅವ್ರು ಕರೆದು ನನ್ನನ್ನು ಕೂಡಿಸ್ತಾ ಕೂತ್ಕೊಳ್ತೀನಿ.
ಮತ್ತು ಅವ್ರ ಹಿಂದಿಂದ ಅಡ್ಡಾಡೋದು ಭಾಳ ಇರ್ತದೆ ರೀ ಸರ್.
ನಾ ಇಲ್ಲ ನೋಡಿದ್ರೆ ನಂದೆಲ್ಲರ ಇಲ್ಲೇ ಪಾಪ ಅವ್ರಿಗೆ ಒಂದೊಂದು ಖುಷಿ ಕೊಡುತ್ತಪ್ಪ.
ಅಲ್ಲ, ನಿಮಗಲ್ಲ, ಭಾಳ ಜನರಿಗೆ ಒಟ್ಟು ಅವ್ರ ಹಿಂದಿಂದ.
ಈಗ ಕೆಲವು ಜನಕ್ಕೆ ಅವರಿಂದ ಅಡ್ಡಾಡಿದ್ರೆ ಖುಷಿ ಕೊಡುತ್ತೆ, ಅವ್ರ ಪಕ್ಕದಾಗ ಕೂತ್ರೆ ಖುಷಿ ಕೊಡ್ತದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೇನು ಮಾಡ್ಬೇಕು ನಾವು? ಅದು ಅವರ ಮಾನಸಿಕ ಇದನ್ನು ತೋರಿಸ್ತದೆ.
ಅಲ್ಲ, ಪಕ್ಕದಾಗ ಕುಂಡ್ರಲಿ ಸರ್, ಆದ್ರೆ ತಪ್ಪು ತಪ್ಪೆಲ್ಲ ಅವರಿಗೆ ಗೈಡ್ ಮಾಡಬಾರ್ದು.
ಹೇಳ್ತಾರೆ, ಅದನ್ನ ಸಿದ್ದರಾಮಯ್ಯ ಕೇಳ್ಬಿಡ್ತಾರಾ? ಏನು ಅಷ್ಟು ಪ್ರಬುದ್ಧತೆ ಸಿದ್ದರಾಮಯ್ಯನವ್ರಿಗೆ ಇಲ್ವಾ?
ಅದೇ ಪ್ರಶ್ನೆ ಸರ್, ಅಂತ ಪ್ರಬುದ್ಧ ರಾಜಕಾರಣಿ ಹೆಂಗೆ ಕೇಳ್ತಾರ ಅಂತ.
ಅದು ಎಲ್ಲೋ ಒಂದೊಂದು ಸಾರಿ ಈಲ್ಡ್ ಆಗಿರ್ತಾರೆ. ಈಗ ನಾವು ಕೇಳಲ್ವ, ಏನ್ರೇ ಇದನ್ನು ಮಾಡ್ರಿ ಹಿಂಗಾಗಿದೆ ಅಂತ, ಎಲ್ಲೋ ಇದ್ರ ಮಾಡಿರ್ತೀವಿ.
ಹ್ಞೂ.